ಅಂತೇಳಿ ನಾವು ಬಂದೇವಿ. ಇವತ್ತು ನಿಮ್ಮ ಒಳಗ ರೈತ ಕುಲ ಹೆಂಗೈತಿ ಅಂತೇಳಿ ಇವತ್ತು ನೀವು ಬೆಳಗಾವಿ ಜಿಲ್ಲಾದವ್ರು ಏನೊಂದು ಅವಕಾಶ ಕೊಟ್ಟು ತೋರಿಸಿರಲ್ಲ, ಇಡೀ ರಾಜ್ಯಕ್ಕೆ ತೋರಿಸ್ಬೇಕಂತೇಳಿ ನಾವು ಬಂದೇವಿ. ಇವತ್ತ ಉಳಿದವರು ರಾಜಕಾರಣಿಗಳ ಬಗ್ಗೆ ನಾ ಏನು ಮಾತಾಡುವುದಿಲ್ಲ. ಇವತ್ತು ನಾವು ಏನು ತಪ್ಪು ಮಾಡಕ್ ಕುಂತೇವೆ, ನಮ್ಮ ಸಂಘಗಳನ್ನ ಹೆಂಗ ಹೊಡಿತಾರ, ನಮ್ಮ ರೈತರನ್ನ ಹೆಂಗ ಬ್ಯಾರೆ ಮಾಡ್ತಾರ ಅನ್ನೋದು ಅಷ್ಟರ ಬಗ್ಗೆ ಹೇಳ್ತೇನೆ ನಾನು. ಇವತ್ತು ನೀವು ಏನಿಗೆ ಸಾವಿರಾರು ಮಂದಿ ಕೂಡಿರಲ್ಲ, ಇವತ್ತು ಒಂದು 4 ಮಂದಿ ಟಾರ್ಗೆಟ್ ಮಾಡ್ತಾರ ಅವ್ರು. ಯಾರ ಬೀರಪ್ಪ ಇರ್ಬೋದು, ನಮ್ಮ ಮಕಾಶಿ ಸಾವುಕಾರ ಇರ್ಬೋದು, ಇನ್ನೊಂದಿಬ್ರು 3-4 ಮಂದಿ ಏನ್ ಅವ್ರನ್ನ ಟಾರ್ಗೆಟ್ ಹೆಂಗ್ ಮಾಡ್ತಾರ ಅಂದ್ರೆ ನೀವು ನಿಮ್ಮ ಬಗ್ಗೆ ಸುಳ್ಳು ಹೇಳ್ತಾರ ನಿಮ್ಮ ಮುಂದ. ಏನ್ರ ಇಲ್ಲ, ಅವ್ರ ಇವತ್ತು ರೊಕ್ಕ ಕೊಟ್ಟು ಹಿಂದಕ್ಕೆ ಸರ್ಸಾಕ ಪ್ಲಾನ್ ಮಾಡಾಕ್ ಕುಂತಾರ, ರೊಕ್ಕ ತೊಗೊಂಡಾರ ಅಂತ ಹೇಳಿ ನಿಮಗ್ ವಿಷ ಬೀಜ ಬಿತ್ತಾರ. ನೀವ್ ಏನ್ ಮಾಡ್ತೀರಿ? ಅವ್ರ ಹೆಂಡ್ರು ಮಕ್ಕಳು ಉದ್ಧಾರ ಆಗಿದ್ದು ನೋಡೋದಿಲ್ಲ, ಅವ್ರ ಹೆಂಡ್ರು ಮಕ್ಕಳು ಆಸ್ತಿ ಮಾಡಿದ್ದು ವಿಚಾರ ಮಾಡೋದಿಲ್ಲ. ನೀವ್ ವಿಚಾರ ಮಾಡೋದು ಬೀರಪ್ಪನ ಬಗ್ಗೆ, ಮಕಾಶಿ ಸಾವುಕಾರನ ಬಗ್ಗೆ, ಇಂಥವ್ರ ಬಗ್ಗೆ ವಿಚಾರ ಮಾಡ್ತೀರಿ. ಆಗ ಸಂಘಗಳು ಹೊಡ್ಕೊಂತ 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 ನಮ್ಮ ರೈತರು ಚಿತ್ರ ಚಿತ್ರ ಮಾಡ್ತಾರ. ಮತ್ತವ್ರು ನಮ್ಗೆ ಎಲೆಕ್ಷನ್ ಬಂದಾಗ ಅವ್ರ ದಾರಿ ಹುಡುಕ್ತಾರ. ಹೆಂಗ ದಾರಿ ಹುಡುಕ್ತಾರ ಅಂದ್ರೆ, ನಾ ಕುರುಬ್ರವ, ನಾ ಲಿಂಗಾಯತ್ರವ, ನಾನು ರೈತರ, ಇನ್ನೊಬ್ಬ ಏನೇನ ತಮ್ಮ ತಮ್ಮ ಜಾತಿ ಹೇಳ್ಕೊಂತ ಬಂದ್ ಮತ್ತೆ ನಮ್ಮ ಅಡಿಗೆ ಮನೆಗೆ ಒಳಗೆ ಹೋಗ್ಕೊಂಡ್ ಕುಂದಿರ್ತಾರ ಅವ್ರು. ಏ ನೀವೇನ್ ಮಾಡ್ತೀರಿ, ನಮ್ಮ ಬರ್ರಿ ಒಳಗ್ ಕುಂದ್ರಬೇಕು. ಹಾಸಿಗೆ ಹಾಸಿದ್ರೆ, ಕುರ್ಚಿ ಹಾಕಿದ್ರೆ, ಮತ್ತ ಅವ್ನ್ ಕುಂದೆ ಊಟನೂ ಮಾಡಿಸಿದ್ರೆ, ಶಾಂಗಿ ಪಾಯಸ ಇದನ್ ಮಾಡಿದ್ರೆ ನಮ್ದು ಹೆಂಗ ಕುಂತೈತಿ. ಅವ್ನ ಹೆಂಡ್ರು ಮಕ್ಕಳು ಉದ್ಧಾರಕ್ ಬಂದು ನಿಮ್ಮ ಮನೆಗೆ ಬಂದು ಅಡಿಗೆ ಮನೆಗೆ ಕುಂದಿರ್ತಾರ. ನಿಮ್ ಹೆಂಡ್ರು ಮಕ್ಕಳು ಉದ್ಧಾರ ಮಾಡಕ್ ಕುಂತಿಲ್ಲವ. ಇವತ್ತು ನಮ್ಮ ಕಾರಣ ನಮ್ಗೆ ಹೆಂಗಾಗತ್ತೆ ಹೇಳ್ರಿ? ಗುಜರಾತದೊಳಗ 4500 ರೂಪಾಯಿ ಒಂದು ಟನ್ನಿಗೆ ಕಬ್ಬಿ ಕೊಡ್ತಾರ. ಪಕ್ಕದ ಮಹಾರಾಷ್ಟ್ರದೊಳಗ 3500 ಕೊಡ್ತಾರ. ಇವ್ರಿಗೇನಾಗೈತಿ? ನಮ್ಮ ರೈತರ ಕುಲ ನೋಡಕ್ ಆಗ್ಲಾರ್ಕ ಇಲ್ಲ. ಇವತ್ತು ಹೇಳ್ರಿ ನೀವು ಇವತ್ತು ನಾವು ನೀವು ಎಲ್ಲಿ ಬೆನ್ನ ಹತ್ತೇವೆ? ರೊಕ್ಕಿದ್ದವ್ರು ಬೆನ್ನ ಹತ್ತೇವೆ, ಜಾತಿ ಇದ್ದವ್ರು ಬೆನ್ನ ಹತ್ತೇವೆ. ಇವತ್ತು ನಾವು ಹಾಳಾಗ ಕೂತಿದ್ದು ನಮ್ಮ ಪಾಠ ಚಲೋ ಕಲಿಸಾರ ಅಂತೀರ, ಇಲ್ಲ ಅಂತೀರಿ ಅವ್ರು? ಹೇಳ್ರಿ, ನೀವು ಸರಿ ಇದ್ರೆ ಸರಿ ಅಂತ ಹೇಳ್ರಿ, ಇಲ್ಲ ಇಲ್ಲ ಅಂತ ಹೇಳ್ರಿ. ಇವತ್ತು ನಮ್ಗೆ ಹೆಣ್ಣು ಮಕ್ಕಳು ಈಗ ಉಪವಾಸ ಬಿಡ್ತಾರೆ, ಈಗ ನಮಗೆ ನೋವಾಗ ಕುಂತೈತಿ. ಎಷ್ಟು ವರ್ಷ ಆತ್ರಿ? 700 DAP ಗೊಬ್ಬರ ಇವತ್ತು 1700 ತುಳ ಕುಂತಾರ. ಆದ್ರೂ ನಮ್ಗೆ ಎಚ್ಚೆತ್ಕೊಳ್ಳಲ್ಲ. ನಮ್ಗೆ ಯಾರು ಬೇಕಾಗೈತೆ? ನಮ್ಮ ಜಾತಿ ಬೇಕಾಗೈತೆ, ನಮ್ಮ ಪಕ್ಷ ಬೇಕಾಗೈತೆ. 1700 ರೂಪಾಯಿ ಗೊಬ್ಬರ ಹೆಚ್ಚಾಗಿದ್ದು ನಾವು ನೋಡಿಲ್ಲ. ಅವ್ರ ಕಬ್ಬು ಹಂಗ ತಗೊಂಡ್ರು ನಮ್ಮ ಮಂದಿ ಹಂಗನು ಕೊಡ್ತೀರಿ ನೀವು. ಆದ್ರೆ ನಿಮ್ಗೆ ಹೆಂಡ್ರ ಮಕ್ಕಳು ಉಪವಾಸ ಬೀಳಾಕುಂತಾರ ಅಂತ ಇವತ್ತು ಇಲ್ಲಿ ಕುಂತೀರಿ. ಇವತ್ತು ನಿಮಗೆ ಇನ್ನೊಂದು ಸತ್ಯ ಘಟನೆ ಹೇಳ್ತೇನೆ. ಒಬ್ಬ ರೈತ 1 ಟನ್ ಕಬ್ಬು ಬೆಳೆದ್ರ ಆ 1 ಟನ್ ಕಬ್ಬು ಎಷ್ಟು ದುಡಿತೈತೆ ಅಂತೀರಿ ನೀವು? ರೈತ ಚಲೋ ಲಾಭ ಆದ್ರೆ ಎಲ್ಲ ಖರ್ಚು ವೆಚ್ಚ ತೆಗೆದ್ರೆ 30-35 ಸಾವಿರ ರೂಪಾಯಿ ಒಂದು ಎಕರೆ ಕುಳಿತೈತಿ. ಅದರ ನಂತರ ಏನಾಕತಿ, ಮುಂದೆ ಫ್ಯಾಕ್ಟ್ರಿ ಹೋಗಿ 1 ಎಕರೆಗೆ 1 ಲಕ್ಷ ರೂಪಾಯಿ ಲಾಭ ತಗೊಂತಾನ.
ಒಂದ್ ಎಕರೆಗೆ ನಾವು 40,000 ರೂಪಾಯಿ 35,000 ಲಾಭ ತಗೊಂಡ್ರೆ ಕಬ್ಬಿನ ಫ್ಯಾಕ್ಟ್ರಿ ಮಾಲಕ್ 1 ಲಕ್ಷ ಇಟ್ಕೊಂತಾನ ಖರ್ಚು ವೆಚ್ಚ ತೆಗೆದ ಒಂದ್ ಎಕರೆಗೆ ಲೆಕ್ಕ ಹಾಕೋರಿ ನೀವು. ನಂತರ ಅದೇನ ಸ್ಪ್ರಿಟ್ ಮಾರ್ತಾರಲ್ರಿ, ಅಲ್ಲಿ ಫ್ಯಾಕ್ಟ್ರಿ ಹೋಗಿ ಸರ್ಕಾರ ಟ್ಯಾಕ್ಸ್ ಗೀಕ್ಸು ಕಟ್ಟಿ ಇದನ್ನ ಮಾಡಿ ಅವಂಗ ಒಂದ್ ಎಕರೆಗೆ ಕಬ್ಬು 36 ಲಕ್ಷ ದುಡಿತೈತಿ. ಒಂದು ಟನ್ನಿಗೆ 36,000 ಕಬ್ಬು ಎಲ್ಲ ಟ್ಯಾಕ್ಸ್ ಗೀಕ್ಸ್ ಸೇರಿ ದುಡಿತೈತಿ. ಇವತ್ತು ಒಂದಿಷ್ಟು ಕೆಲವೊಂದಿಷ್ಟು ಮೀಡಿಯಾಗಳದಾವ. ಎಷ್ಟು ಎಷ್ಟು ದುರದೃಷ್ಟ ನೋಡ್ರಿ, ಸ್ವಯಂ ಜೈಲ್ ಒಳಗೆ ದರ್ಶನ ಕೆಲವು ಕೊಡ್ಲಿಲ್ಲ ಅಂದ್ರೆ ಇಡೀ ದೇಶದ ತುಂಬಾ ಹೇಳ್ತಾರೆ. ಹೆಂಗೋ ಎಲ್ಲಿ ರೊಕ್ಕ ಇರ್ತೈತಿ ಅಲ್ಲಿ ಬೆನ್ನತ್ತಿ ಬರ್ತಾರೆ, ಎಲ್ಲಿ ಬೆಲೆ ಇದು ಇರ್ತೈತಿ ಅಲ್ಲಿ ಬರ್ತಾರೆ. ಇಂಥದ್ರೊಳಗ ನಾವು ರೈತ ಸಂಘಟನೆಗಳ ರೈತರನ್ನವ್ರು ಬಹಳ ಬಹಳ ಶಾಣ್ಯರಾವ. ನಾವ್ ಇನ್ನೊಬ್ರು ಹೆಂಡ್ರ ಮಕ್ಕಳ ಬಗ್ಗೆ ವಿಚಾರ ಮಾಡೋದು ಬಿಟ್ಟ ನಮ್ಮ ರೈತ ಕುಲದ ಬಗ್ಗೆ ವಿಚಾರ ಮಾಡೋದು. ನಮ್ಮ ರೈತರ ಮೊದಲು ನಾವೇನು ನಮ್ಮ ಮನೆ, ನಮ್ಮ ಊರು, ನಮ್ಮ ತಾಲೂಕು ಇದ್ರ ಬಗ್ಗೆ ಅಷ್ಟ ವಿಚಾರ ಮಾಡಿದ್ರೆ ಮುಂದೆ ನಮ್ಗೆ ಏನಾರ ಒಟ್ಟು ಬೆಳಿತೈತಿ. ಇಲ್ಲವಾದ್ರೆ ಈಗಾಗಲೇ ರೈತಕ್ಕೆ ಮಾಡೋ ಮಕ್ಕಳಿಗೆ ಕನ್ಯೆ ಕೊಡೋರು ಯಾರು ಇಲ್ಲ. ಯಾಕೆ ವಿಚಾರ ಮಾಡುವಲ್ರಿ? ನಮ್ಮ ಮಕ್ಕಳ ಬಗ್ಗೆ ವಿಚಾರ ಮಾಡುವಲ್ರಿ ನೀವು. ಇವತ್ತ ಇಂಥ ಪರಿಸ್ಥಿತಿ ಒಳಗೆ ನಾವು ಕೆಟ್ಟ ಪರಿಸ್ಥಿತಿ ಒಳಗಡೆ ಒಳಗೆ ವಿಚಾರ ಮಾಡ್ರಿ ನೀವು. ಒಂದ ಒಂದು ದಿವಸ ಅದು ಒಬ್ಬ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಕನ್ಯೆ ಕೊಡಕ್ ಯಾರು ತೋರಿಸುವಲ್ಲ. ನಾವು ನಮ್ಮ ಹೆಣ್ಣು ಮಕ್ಕಳು ತೋರಿಸುವಲ್ವೇ, ಕೊಡೋರು ನಮ್ಗ ಒಕ್ಕಲ್ತನ ಮಾಡೋರಿಗೆ ಕನ್ಯೆ ಕೊಡೋರು ಯಾರು ಇಲ್ಲ. ಇಂಥ ಪರಿಸ್ಥಿತಿ ಒಳಗ ಎಲ್ಲಿ ತನ ನೀವು ಜಾತಿ ಅಂತ ಹೋಗ್ತೀರಿ, ಎಲ್ಲಿ ತನ ಪಕ್ಷ ಅಂತ ಹೋಗ್ತೀರಿ? ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, JDS ಇರ್ಬೋದು, ಇವು ಮೂರು ಒಂದ ನಾಣ್ಯದ ಮುಖಗಳಿವು. ಇವರು ಬ್ಯಾರೆ ಯಾರು ಅಲ್ಲ, ಅವರವರ ಬೀಗ್ತನ ಮಾಡ್ತಾರ. ನಿಮಗ್ ಒಂದು ಜಾತಿ ಜಾತಿ ವಿಚಾರ ಮಾಡ್ತಾರ. ನೀವು ಲಿಂಗಾಯತರು ಕೂಡ ಕುರುಬರು ಬೀಗ್ತನ ಮಾಡುವಂಗಿಲ್ಲ, ಕುರುಬರು ಕೂಡ ಲಿಂಗಾಯತರು ಬೀಗ್ತನ ಮಾಡುವಂಗಿಲ್ಲ. ಅವ್ರೆಲ್ಲಾರು ಕೂಡ ಮಾಡ್ತಾರ. ಯಾರು ಶ್ರೀಮಂತರಿರ್ತಾರ ಅವ್ರು ಕೂಡ ಮಾಡ್ತಾರ. ಅವ್ರು ಅದ್ರ ಬಗ್ಗೆ ಏನು ವಿಚಾರಣೆ ಮಾಡೋದಿಲ್ಲ. ಏ ನಮ್ಮವನೇ ನಮ್ಮೊಬ್ರು ಹಿಂಗೆ ನಾವು ಬರೇ ಇದನ್ನ ವಿಚಾರ ಮಾಡ್ತೀವಿ. ಬಹಳ ಅವರ ಸಿಂಪಲ್ ರೈತರು ಓಡಿಸೋದು ಒಂದು ಜಾತಿ ಮ್ಯಾಗ ಯಾವಾರ ನಮ್ಮಂತ ಅವ್ರು ಹೋರಾಟ ಮಾಡಕ್ ಒಂದ್ ಏನಾರ ಕಿಶೆದಾಗ ರೊಕ್ಕ ಖರ್ಚು ಮಾಡಿ ಮಾಡಿದ್ರು ಕೂಡ ನಮ್ಮನ್ನ ರೈತರೇ ನಮ್ಮಲಂಗ ಇಟ್ಟು ಬಿಟ್ಟಾರೆ ವ್ಯವಸ್ಥೆ. ಯಾಕಂದ್ರೆ ಅವ್ರು ತುಳು ಮಾಡೋ ಪಾಪ ನೀವು ನಮ್ಮ ಮ್ಯಾಗ ಹಾಕಿ ಬಿಡ್ತೀರಿ. ಬೇರೆ ಏನಕ್ಕೆ ಏನ್ ಎಷ್ಟಂತ ನಾವು ಕೈಲಿ ಹಾಕೊಂಡು ಅಡ್ಡಾಡ್ತಿರ್ತೇವೆ. ರೊಕ್ಕ ಹೊಡಿತಾರೆ ಅಂತ ಅನ್ನೋದು ಒಂದು ಮಾತಾಡಿಸ್ಕೋಬೇಕು, ಕೈಲಿ ಖರ್ಚು ಮಾಡಿದ್ದು ಒಂದು ನೋವು ಒಟ್ಟು ನೋವಾಗಿ ನಾವು ಮನ್ಯಾಗ ಕುಂತು ಬಿಡ್ತೇವೆ, ಅವ್ರಿಗೆ ಅದು ಅನುಕೂಲ ಆಗಿಬಿಡ್ತೈತಿ. ಇನ್ನೊಂದು ನೀವು ಹೇಳ್ತೇನೆ, ಮೊನ್ನೆ ರೈತ ಸಂಘಟನೆಗಳ ಒಂದು ರಾಮದೂರ್ ಒಳಗ ಒಂದು ಇದು NK Hubballi factory ಒಳಗ ರೈತ ಪೆನಲ್ಗಳು ಮಾಡಿದ್ರು. ಯಾಕೆ ನೀವು ರೈತರಿಗೆ ಓಟ್ ಹಾಕ್ಲಿಲ್ಲ? ಇವತ್ತು ತಾವು ಎರಡು ಫ್ಯಾಕ್ಟರಿ ಚಾಲು ಹಾಕಿದ್ರ ರೈತ ಸಂಘಟನೆ ಅನ್ನೋದಲ್ಲಿ ಅಧಿಕಾರದಾಗಿದ್ರು. 3500 ಎಕರೆ 4000 ಕೊಡಕ್ ನಿಮಗ್ ಇದನ್ನ ಇತ್ತಲ್ಲ, ಪಬ್ಲಿಕ್ ಮೀಟಿಂಗ್ ಮಾಡಿಸಿ ಓಪನ್ ಮಾಡಿಸ್ಬೋದು. ನೀವು ಹಾಕಿದ್ದು ಯಾರಿಗೆ? ಅವ್ರ ಬೆಂಬಲಿಗರಿಗೆ, ಅವ್ರ ಬೆಂಬಲಿಗರಿಗೆ, ಅವ್ರ ಚೀಲಗಳಿಗೆ ಓಟ್ ಹಾಕಿದ್ರಿ. ಮತ್ತೆ ಈಗ ಯಾರನ್ನು ಉಣ್ಣಾಕುಂತೇವಿ? ಅವ್ರ ಚೀಲಗಳು ನಿಮ್ಮ ಹತ್ರ ಬರುದಿಲ್ಲ, ನಿಮ್ಮ ಚೀಲಗಳಿಗೆ ಓಟ್ ಹಾಕ್ರಿ. ನೀವು ಹೋರಾಟಗಾರ ಏನೋ ಒಂದ್ ನಿಂತಿರ್ತಾರಲ್ಲ, ಅವ್ನು ನಿಮ್ಮ ಚೀಲ ಆಗಿ ಬಂದಿರ್ತಾನ. ನಿನಗ್ ಓಟ್ ಹಾಕೇನಪ್ಪ, ನೀವು ರೈತ ಸಂಘದ ಹೆಸರಿನ ಮ್ಯಾಗ ಓಟ್ ಹಾಕ್ಯವ್ ನಿನಗ, ನೀ ಬಂದ್ ಇಲ್ಲಿ ಮೀಟಿಂಗ್ ಮಾಡಿ 4000 ಕಬ್ಬಿಗೆ ರೇಟ್ ಫಿಕ್ಸ್ ಮಾಡಂದಿದ್ರೆ ಇವತ್ತು ನಾವು ಎರಡು ಫ್ಯಾಕ್ಟರಿ ಚಲೋ ಹಾಕಿತ್ತು ಹಾಕಿದ್ದು ಅಂತಿದ್ರೆ ಇಲ್ಲ ಅಂತೀರಿ ನೀವು. ಮತ್ತೆ ತಪ್ಪು ನಾವ್ ಎಷ್ಟು ತಪ್ಪು ಮಾಡಾಕ್ ಕುಂತೇವಿ, ಮ್ಯಾಗ ಮ್ಯಾಗ ನಾವು ದಿನನಿತ್ಯ ತಪ್ಪು ಮಾಡವ್ರ ಅವ್ರ ದೊಡ್ಡವ್ರ ಆಗವ್ರ, ಬೆಳೆದವ್ರ ಯಾರು ದೊಡ್ಡವ್ರಾಗಿಲ್ಲ. ಈಗ ಅವ್ರ ಫ್ಯಾಕ್ಟ್ರಿ ಮಾಡಿದವ್ರು ದೊಡ್ಡವ್ರಾಗಾರ, ಶ್ರೀಮಂತರೆಲ್ಲ ಶ್ರೀಮಂತರಾಗ ಕುಂತಾರ. ಮತ್ತೆ ನೀವು ಎಲ್ಲಿರ್ತಾರ ರೀ ನಿಮ್ದು?
ಮತ್ತೊಂದು ಫ್ಯಾಕ್ಟ್ರಿ ಕಟ್ಟಕತ್ತಾರ ಅವ್ರು.
ನಿಮ್ಮ ಸಂತಾನದ ಅಡಿಗೆ ಹೊಕ್ಕೈತಿ.
ಮತ್ತೊಂದು ಫ್ಯಾಕ್ಟ್ರಿ ಕಟ್ಟಕತ್ತಾರ ಅವ್ರು.
ಈಗ ಇಬ್ಬರು ಗಂಡು ಮಕ್ಕಳಿದ್ರೆ ಇಬ್ಬರಿಗೆ ಅವ್ರ ಶಾಲೆ ಕಲ್ತ್ ನೌಕರಿ ಹೋದ್ರ ನೌಕರಿ ಸಿಗುವಂಗಿಲ್ಲ, ಮನ್ಯಾಗಿದ್ರ ಕನ್ಯಾನು ಕೊಡುವಂಗಿಲ್ಲ. ಮತ್ತೆ ನಿಮ್ಮ ಸಂತಾನ ಎಲ್ಲಿ ಮುಂದೆ ಬೀಳುತ್ತದೆ? ವಿಚಾರ ಮಾಡ್ರಿ ನೀವು. ನಿಮ್ಮ ಸಂತಾನದ ಅಡಿಗೆ ಹೊಂಟತೆ. ಬಿಡ್ರಿ ಜಾತಿನ, ಬಿಡ್ರಿ ಪಕ್ಷನ. ಅಂದಾಗ ನೀವು ನಿಮ್ಮ ಮಕ್ಕಳ ಕನ್ಯೆ ಕೊಡಕ್ ಬರ್ತಾರ. ಇಂಥದ್ರೊಳಗೆ ನೀವು ಇನ್ನು ಬಹಳ ವಿಚಾರ ಮಾಡ್ಬೇಕು. ಇದು ಬೆಳಗಾವಿ ಜಿಲ್ಲಾದಿಂದ ಇಡೀ ಕರ್ನಾಟಕದಿಂದ ಕರ್ನಾಟಕಕ್ಕೆ ಹೋಗ್ಬೇಕು, ಕರ್ನಾಟಕದಿಂದ ದೇಶಕ್ಕೆ ಹೋಗ್ಬೇಕು. ಅಂದ್ರೆ ನಾವು ರೈತ ಕುಲ ಉಳಿಸ್ತೀವಿ. ದಯವಿಟ್ಟು ಯಾರ ರಾಜಕೀಯ ಮುಂದೇನು ಬರೋ ಚುನಾವಣೆ ಒಳಗ ಕಬ್ಬಿನ ಮಾಲಕರ ಆರಿಸಿ ಕಳಿಸ್ಬೇಡ್ರಿ, ಫ್ಯಾಕ್ಟ್ರಿ ಮಾಲಕರನ್ನ. ನಿಮ್ಮ ಕಾಲ ಬಿದ್ದ ಕೇಳ್ಕೊಂತೇನೆ. ಆಮ್ಯಾಗ ರಾಜಕೀಯ ಒಬ್ಬ MLA ಹಿಂಬಾಲಕರನ್ನ ಪೆನಲ್ ಆರಿಸಿ ಕಳಿಸಬೇಡ್ರಿ. ರೈತ ಹೋರಾಟಗಾರ ಯಾರ ನಿಂದ್ರಿ, ನೀವ ನಿಂದ್ರಿ, ನೀವ ಆರಿಸಿ ಬಂದು ನೀವ ಆಡಳಿತ ಮಾಡಿ. ಎಷ್ಟು ಹೇಳಿ ದಯವಿಟ್ಟು ನನಗಿದೆ ಈಗ ಇದ್ರೊಳಗೆ ನನಗೇನು ಮಾತಾಡಕ್ಕೆ ಎರಡು ಮಾತು ಮಾತಾಡಕ್ಕೆ ಅವಕಾಶ ಮಾಡಿ ಕೊಟ್ಟಿರಲ್ಲ, ನಾನು ಎರಡು ಮಾತು ಮುಗಿಸಿ.
ಈಗ.